ಇನ್ನು ಈ ಮಳೆಯ ಜೊತೆಗೆ ನಮ್ಮ ಬಸ್ಸುಗಳ ಬಂಡವಾಳ ಕೂಡ ಬಯಲಾಗ್ತಾ ಇದೆ. ನಮ್ಮ ಬಸ್ಸುಗಳ ಪರಿಸ್ಥಿತಿ ಹೆಂಗಿದೆ, K S R T C ಬಸ್ಸುಗಳ ಪರಿಸ್ಥಿತಿ ಹೆಂಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. K S R T C bus ಒಂದು ಸೋರ್ತಾ ಇರುವಂಥ ದೃಶ್ಯ ಇದು. ಬಸ್ಸಿನ ಮೇಲ್ಛಾವಣಿ ಸೋರ್ತಾ ಇದೆ. ಮಹಿಳೆಯರಿಗೆ ಉಚಿತ ಪ್ರಯಾಣದ ಜೊತೆ ಜೊತೆಗೆ ಮಳೆಯಲ್ಲಿ ನೆನೆಯೋ ಭಾಗ್ಯ ಕೂಡ ಸರ್ಕಾರ ಕಲ್ಪಿಸಿದೆ. ಮಳೆಗೆ Mandya Malavalli ಮಧ್ಯೆ ಸಂಚರಿಸುವಂತ K S R T C bus ಸೋರಿಕೆ ಸೋರ್ತಾ ಇದೆ. ಬಸ್ ಮೇಲ್ಛಾವಣಿಯಿಂದ ಮಳೆ ನೀರು ಸುರಿದಿದೆ. ರಾಜ್ಯ ಸರ್ಕಾರಕ್ಕೆ ಹಿಡಿ ಶಾಪ ಹಾಕಿದ್ದಾರೆ ಪ್ರಯಾಣಿಕರು. ನೋಡ್ತಾ ಇದ್ದೀರಿ ಬಸ್ಸುಗಳ ಸ್ಥಿತಿ ಇದು. ಬಸ್ಸುಗಳು ಹೆಂಗಿದಾವೆ, ಮಳೆ ಬಂದ ಕೂಡಲೇ ಬಸ್ನಲ್ಲಿ ಮೇಲ್ಛಾವಣಿ ಸೋರ್ತಾ ಇರೋದು. ಮಂಡ್ಯದಿಂದ ಮಳವಳ್ಳಿಗೆ ಹೋಗ್ತಾ ಇದ್ದಂಥ ಬಸ್ಸು, ಪ್ರಯಾಣಿಕರು ಹಿಡಿಶಾಪ ಹಾಕ್ತಿದ್ದಾರೆ. ದೃಶ್ಯ ಗಮನಿಸ್ತಾ ಇದ್ದೀರಿ. ಬಸ್ಸಿನ ಮೇಲ್ಛಾವಣಿ ಸೋರ್ತಾ ಇದೆ. ಮಹಿಳೆಯರಿಗೆ ಉಚಿತ ಪ್ರಯಾಣದ ಜೊತೆ ಜೊತೆಗೆ ಮಳೆಯಲ್ಲಿ ನೆನೆಯೋ ಭಾಗ್ಯ ಕೂಡ ಸರ್ಕಾರ ಕಲ್ಪಿಸಿದೆ. ಮಳೆಗೆ Mandya Malavalli ಮಧ್ಯೆ ಸಂಚರಿಸುವಂತ K S R T C bus ಸೋರಿಕೆ ಸೋರ್ತಾ ಇದೆ. ಬಸ್ ಮೇಲ್ಛಾವಣಿಯಿಂದ ಮಳೆ ನೀರು ಸುರಿದಿದೆ. ರಾಜ್ಯ ಸರ್ಕಾರಕ್ಕೆ ಹಿಡಿ ಶಾಪ ಹಾಕಿದ್ದಾರೆ ಪ್ರಯಾಣಿಕರು. ನೋಡ್ತಾ ಇದ್ದೀರಿ ಬಸ್ಸುಗಳ ಸ್ಥಿತಿ ಇದು. ಬಸ್ಸುಗಳು ಹೆಂಗಿದಾವೆ, ಮಳೆ ಬಂದ ಕೂಡಲೇ ಬಸ್ನಲ್ಲಿ ಮೇಲ್ಛಾವಣಿ ಸೋರ್ತಾ ಇರೋದು. ಮಂಡ್ಯದಿಂದ ಮಳವಳ್ಳಿಗೆ ಹೋಗ್ತಾ ಇದ್ದಂಥ ಬಸ್ಸು, ಪ್ರಯಾಣಿಕರು ಹಿಡಿಶಾಪ ಹಾಕ್ತಿದ್ದಾರೆ. ದೃಶ್ಯ ಗಮನಿಸ್ತಾ ಇದ್ದೀರಿ.
ಇದು Asianet News Network ಪ್ರಸ್ತುತಿ.